ನವೆಂಬರ್ 9ರಂದು ಕಲಿಕಾ ಸ್ನೇಹಿ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸುಜಯ್ ಎಜುಕೇಷನಲ್ ಅಂಡ್ ವೆಲ್ಫೇರ್ ಸೊಸೈಟಿಯ ಅಧ್ಯಕ್ಷರಾದ ಸುನೀಲ್ ಕುಮಾರ್ ವಂಟಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬುದ್ಧ ಬಸವ ಅಂಬೇಡ್ಕರ್ ಪ್ರೇರಣಾ ವೇದಿಕೆ ವತಿಯಿಂದ ನವೆಂಬರ್ 9ರಂದು ಬೆಳಗ್ಗೆ 10:30ಕ್ಕೆ ಡಾಕ್ಟರ್ SM Pandit ರಂಗಮಂದಿರದಲ್ಲಿ Sujay Educational and Welfare Society Kalburgi ಇವರ ಸಂಯುಕ್ತಾಶ್ರಯದಲ್ಲಿ ಕಲಿಕಾ ಸ್ನೇಹಿ 2025 ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಶಿಕ್ಷಣ ಕ್ಷೇತ್ರದಲ್ಲಿ ಅದ್ವಿತೀಯ ಸೇವೆ ಸಲ್ಲಿಸಿದ ಗುರುಗಳ ಗೌರವಕ್ಕಾಗಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಇನ್ನು ಅಂದಿನ ದಿನ ಕಲಿಕಾ ಸ್ನೇಹಿ ಪುರಸ್ಕಾರ ಸಹ ನೀಡಲಾಗುವುದು ಎಂದರು. ಈ ಒಂದು ಕಾರ್ಯಕ್ರಮದಲ್ಲಿ ಕಲಬುರಗಿ ಲೋಕಸಭಾ ಸದಸ್ಯರಾದ ರಾಧಾಕೃಷ್ಣ ದೊಡ್ಮನಿ, ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜರು, ಡಾಕ್ಟರ್ ದ್ರಾಕ್ಷಾಯಣಿ ಅಪ್ಪ ಸೇರಿದಂತೆ ಅನೇಕ ಗಣ್ಯಮಾನ್ಯರು ಭಾಗಿಯಾಗಲಿದ್ದಾರೆ ಎಂದರು.
10:30 ಗಂಟೆಗೆ ನಮ್ಮ Sujay Education and Welfare Society ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 151ನೇ 51 ಶಿಕ್ಷಕರಿಗೆ ಅಂಗನವಾಡಿನಿಂದ PGವರೆಗೆ ಶಿಕ್ಷಕರಿಗೆ ಒಂದು ಗೌರವ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಈ ಸಮಾರಂಭವನ್ನು ಅತ್ಯಂತ ಸಮಾಜದ ವಿವಿಧ ವರ್ಗಗಳಿಗೆ ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸಲು ನಾವು ಮನವಿ ಮಾಡ್ಕೋತೇವೆ. ಈ ಸಂದರ್ಭದಲ್ಲಿ ನಮಗೆ ಯಾವತ್ತೂ Sujay Education and Welfare Society ಮತ್ತು ನಮ್ಮ ವೈಯಕ್ತಿಕವಾಗಿ ತಾವು ಯಾವತ್ತೂ ನಮ್ಮ ಜೊತೆಗೆ ಪ್ರೀತಿಯಿಂದ ಆಶೀರ್ವಾದ ಮಾಡಿದಿರಿ ಮತ್ತು ಬರುವ ಭಾನುವಾರದಿಂದನೂ ತಾವು ಮಾಡೇ ಮಾಡ್ಬೇಕಂತ ತಿಳ್ಕೊತೀವಿ. ವಿಶೇಷವಾಗಿ ಇವತ್ತು ಸಮಾಜದಲ್ಲಿ ಅನೇಕ ಆಚಾರ ವಿಚಾರಣೆಯಲ್ಲಿ ನಾವು ಸಂಸ್ಕೃತದಿಂದ ಹಿಂಜರಿತೇವೆ ಇದ್ದೇವೆ. ಈ ನಮ್ಮ ಮಾಡೋ ಉದ್ದೇಶ ಒಂದೇ, ನಮ್ಮ ಬರುವ ಮಕ್ಕಳಿಗೆ ಎಲ್ಲನೂ ಒಳ್ಳೆಯದಾಗಬೇಕು ಮತ್ತು ಸಂಸ್ಕಾರವನ್ನು ಅತ್ಯಂತ ಮೌಲ್ಯಯುತವಾಗಿ ಸಮಾಜದಾಗ ಒಳ್ಳೆಯ ನಾಗರಿಕ ರೂಪಿಸುವಂಥ ನಮ್ಮ ಶಿಕ್ಷಕರಿಗೆ ಗೌರವ ಕೊಡೋ ಸಲುವಾಗಿ ಈ ಒಂದು ಕಾರ್ಯವನ್ನು Sujay Educational and Welfare Society ವತಿಯಿಂದ ಪ್ರತಿ ವರ್ಷವೂ ಕೂಡ ನಾವು ಮಾಡ್ತೇವೆ, ಈ ವರ್ಷವೂ ಮಾಡ್ತಿದ್ದೇವೆ. ಅದಕ್ಕೆ ವಿಶೇಷವಾಗಿ ನಮ್ಮೆಲ್ಲ ಮಾಧ್ಯಮದವರು, ಪತ್ರಿಕೆ ಮಿತ್ರರು ಎಲ್ಲ ಆಗಮಿಸಿ ಇವತ್ತೇನು ತಾವು ಕೂಡ ಶಿಕ್ಷಕರಂತೆ ಏನು ಉನ್ನತ ಸ್ಥಾನದಲ್ಲಿ ಇರ್ತೀರಿ, ನೀವು ಕೂಡ ನಮ್ಮ ಪ್ರತಿಯೊಂದಕ್ಕೂ ನಮ್ಮ ಮೌಲ್ಯಯುತವಾದಂಥ ಕಾರ್ಯಕ್ರಮ ಆಗಲಿ, ಸಂಸ್ಕೃತ ಆಗಲಿ, ಇನ್ನೊಂದು ಆಗಲಿ ನೀವು ಬೆಳೆಸ್ಬೇಕಂತ ತಿಳ್ಕೊಂಡು ನಾನು ತಮ್ಮಲ್ಲಿ ಮನವಿ.
ನಿಮಗೆ ಉದ್ಯೋಗ ಸಿಗುತ್ತಿಲ್ವಾ? ನಿಮ್ಮ ಕಾಲ ಮೇಲೆ ನಿಂತು ಹಣ ಸಂಪಾದಿಸುವ ಛಲ ಇದೆಯಾ? ನಿಮಗೆ ವಾಹನ ಚಲಾಯಿಸಲು ಬರುತ್ತಾ? ಹಾಗಾದ್ರೆ ಚಿಂತೆ ಯಾಕೆ? ಗ್ರೀವ್ಸ್ ತ್ರೀ ವೀಲರ್ಸ್ ಆಟೋ ಖರೀದಿಸಿ ಸ್ವಾವಲಂಬಿ ಜೀವನ ನಿಮ್ಮದಾಗಿಸಿಕೊಳ್ಳಿ. GST ಕಡಿತದಿಂದ ಕಡಿಮೆ ದರದಲ್ಲಿ ಆಟೋ ಕೊಡಲಾಗುವುದು. ರಮೇಶ್ ಮೋಟಾರ್ಸ್ ವತಿಯಿಂದ ದೀಪಾವಳಿ ಹಬ್ಬಕ್ಕೆ ಫ್ರಿಡ್ಜ್ ಕೂಡ ಕೊಡಲಾಗುವುದು. EMI ಸೌಲಭ್ಯ ಕೂಡ ಇದೆ. ಮತ್ತ್ಯಾಕೆ ತಡ? ಸ್ವಾವಲಂಬಿ ಜೀವನ ನಡೆಸಲು ಇಂದೇ ಭೇಟಿ ನೀಡಿ ರಮೇಶ್ ಮೋಟಾರ್ಸ್ಗೆ. ನಮ್ಮ ಶಾಖೆಗಳು ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು ಜಿಲ್ಲೆಯ ನಗರ ಹಾಗೂ ತಾಲೂಕಾ ಮಟ್ಟದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Ramesh Motors, Humnabad Circle, Kalaburagi. Mobile number 9036287270 ಮತ್ತು 9980234370.